Hello guys, welcome back. ಇದು ನಾನು ನಿಮ್ಮ Jyothi CDA. Guys, actually ಇವತ್ತು ಎಂತ ವಿಡಿಯೋ ಮಾಡ್ತಾ ಉಂಟು ಅಂತ ಹೇಳ್ತೀನಿ ನಿಮಗೆ. ಮುಂದೆ ನೋಡ್ತಾ ಹೋಗಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಉಂಟು, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಾಯ್ಸ್, ಆ್ಯಕ್ಚುಲಿ ನಂದು ಬಂದು ಮಲೆನಾಡು, ನಾನು ಬಂದು ಮಲೆನಾಡು ಹುಡುಗಿ. ನಾನು ಚಿಕ್ಕ ವಯಸ್ಸಲ್ಲಿ ಹುಟ್ಟಿದ್ದು ಬೆಳೆದಿದ್ದೆಲ್ಲ, ಹುಟ್ಟಿದ್ದಿಲ್ಲನೇ ಬಟ್ ಬೆಳೆದಿದ್ದೆಲ್ಲ ಮಡಿಕೇರಿನಲ್ಲಿ. ಮಡಿಕೇರಿ ಹತ್ರ ಇರೋ ಮರ್ಗೋಡ್ ಅಂತ ಊರುಂಟು. ಯಾರೆಲ್ಲ ಆ ಕಡೆ ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಸೊ ಬೆಳೆದಿದ್ರೆ ನಮ್ಮ ಅಜ್ಜಿ ತಾತನ ಜೊತೆ ಮಡಿಕೇರಿನಲ್ಲಿ. ಅದಾದಮೇಲೆ ನಾನು ಈ ಕಡೆ ಬಂದಿದ್ದು. ಗಾಯ್ಸ್, ಇವತ್ತು ವಿಡಿಯೋ ಮಾಡ್ತಾ ರೀಸನ್ ಎಂತಪ್ಪ ಅಂದರೆ, ನಮ್ಮ ಕಡೆ ಆನೆ ಕಾಟ ತುಂಬ ಇರುತ್ತೆ. ಈ ಕಡೆ ಸೈಡವ್ರಿಗೆ ಗೊತ್ತಿರುತ್ತೆ, ನ್ಯೂಸಲ್ಲೆಲ್ಲ ನೋಡ್ತಿರ್ತೀರ. ಸೊ ನಮ್ಮದು ಅದೇ ಥರ ನಮ್ಮ ಮನೆ ಮುಂದೆನೇ ಆನೆಗಳೆಲ್ಲ ವಿತೌಟ್ ಫಿಯರ್ ಓಡಾಡ್ತಾ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂತ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಲಾಸ್ಟ್ ಡಿಸೈಡ್ ಮಾಡಿಕೊಂಡು ಟ್ರಂಚಸ್ ಅಂತ ಹೊಡಿತಾರೆ ಗಾಯ್ಸ್ ಮನೆ ಹಿಂದೆ ಮುಂದೆ. ಆನೆಗಳು ಅದನ್ನ ದಾಟಿ ಮನೆ ಒಳಗಡೆ ಬರಬಾರ್ದು ಅನ್ನೋ ರೀಸನ್ಗೋಸ್ಕರ. ಸೊ ಇವತ್ತು ಅದನ್ನೇ ಮಾಡುಂಟು ಇಲ್ಲಿ. ಟ್ರಂಚ್ ಅಂತ ಹೊಡಿತಾರೆ, ಲೈಕ್ ಸ್ವಲ್ಪ ಒಂದು 6 ಅಡಿಯಷ್ಟು ಗುಂಡಿ ತೆಗಿತಾರೆ. ಅದನ್ನ ತೆಗೆದ್ರೆ ಆನೆಗಳು ಅದನ್ನ ದಾಟಿ ಬರಲ್ಲ ಊರುಗಳ ಕಡೆ ಅಂತ ಅವ್ರ ಕಾನ್ಸೆಪ್ಟು. ಸೊ ಆ ಕಾನ್ಸೆಪ್ಟ್ನಲ್ಲಿ ಮಾಡಿರೋವಂಥದ್ದು. ಬನ್ನಿ ನಿಮಗೆ ತೋರಿಸ್ತೀನಿ, ಫುಲ್ ವಿಡಿಯೋ ನೋಡಿ. ನೋಡಿ ಗಾಯ್ಸ್, ನಮ್ದು ಬಂದು ಸಕಲೇಶ್ಪುರ ಹತ್ರ ಮನೆ, ಮಲೆನಾಡು. ಸಿಕ್ಕಾಪಟ್ಟೆ ಆನೆ ಕಾಟ ನಮ್ಮೂರುಗಳಲ್ಲಿ. ಯಾವ ರೇಂಜ್ ತಿರ್ಗಾಡ್ತಿರುತ್ತೆ ಆನೆಗಳು ಅಂತಂದ್ರೆ, ನಾಯಿಗಳು ಅಷ್ಟು ರಾಜಾರೋಷವಾಗಿ ಓಡಾಡಲ್ಲ ಗುರು, ಅಷ್ಟು ಚೆನ್ನಾಗಿ ಓಡಾಡ್ತಿರುತ್ತೆ ಆನೆಗಳು. ನೋಡಿ, ನಮ್ಮ ಮನೆ ಹಿಂದೆ ಮುಂದೆ ಎಲ್ಲ ಸಿಕ್ಕಾಪಟ್ಟೆ ಈ ಥರ ಬಿದ್ರಿರುತ್ತೆ. ಆ ಬಿದಿರನ್ನ ತಿನ್ಲಿಕ್ಕೋಸ್ಕರ ಆನೆಗಳು ಬರುತ್ತೆ. ಬಂದ್ರೆ ಆಲ್ಮೋಸ್ಟ್ ನಮ್ಮ ಮನೆ ಪಕ್ಕದಲ್ಲೇನೆ ಬರೋದು. ನಮ್ಮ ಮನೆ ಮುಂದೆನೂ ಫಾರೆಸ್ಟು, ಹಿಂದೆನೂ ಫುಲ್ ಫಾರೆಸ್ಟು. ಸೊ ಇವಾಗ ಆನೆ ಕಾಟ ಜಾಸ್ತಿ ಆಗಿ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಡಿಸೈಡ್ ಮಾಡಿ ಆನೆಗಳು ಬರಬಾರ್ದು ಅಂತ ಹೇಳಿ ಸ್ವಲ್ಪ ಬಿದ್ರೆಲ್ಲ ತೆಗೆದು ಕ್ರಂಚ್ ಹೊಡಿಯೋದು ಅಂತ. ಅಂದ್ರೆ ಆನೆಗಳು ಬಂದ್ರೂ ಆ ಗುಂಡಿನ ದಾಟಿ ಬರಬಾರ್ದು, ಆ ಥರ ದೊಡ್ಡ ಗುಂಡಿನ ಮಾಡ್ಲಿಕ್ಕೆ ಅಂತ ಪ್ಲಾನ್ ಮಾಡುಂಟು. ನೋಡಿ, JCB ಕೆಲಸ ಮಾಡಿಸ್ತಾ ಉಂಟು ಇಲ್ಲಿ. ನೋಡಿ ಗಾಯ್ಸ್, ಇದು ಬೆಂಕಿ ಹಾಕಿ ಸುಟ್ಟರು ಕೂಡ ಬಿದ್ರು ಸುಡಲ್ಲ. ಮತ್ತೆ ನೀವು ಎಲ್ಲಿ ಈ ಫಾರೆಸ್ಟ್ ಒಳಗಡೆ ಎಲ್ಲಿಂದ ಎಷ್ಟು ದೂರಕ್ಕೆ ಹೋದ್ರೂ ಕಂಪ್ಲೀಟ್ ನಿಮಗೆ ಬಿದ್ರೆ ಕಾಣುತ್ತೆ, ಬಿಟ್ರೆ ಎಂತ ಸಹ ಕಾಣಿಸಲ್ಲ. ಕಂಪ್ಲೀಟ್ ಬಿದ್ರೇನೆ ಹಿಂದೆ ಮುಂದೆ ಎಲ್ಲಾನು. ಆನೆ ಬರೋದೇ ಬಿದಿರು ತಿನ್ನೋಕ್ಕೋಸ್ಕರ ಅಂತೆ. ಆ ಥರ ಬಿದ್ರನ್ನ ತೆಗಿಬೇಕು ಫುಲ್ ಅಂತಂದ್ರೆ ಕಂಪ್ಲೀಟ್ ಉಪ್ಪು ಸಾಸಿವೆ ಎಲ್ಲ ಹಾಕ್ಬೇಕಂತೆ. ಹಂಗಂತ ಎಷ್ಟು ಹಾಕ್ಲಿಕ್ಕಾಗುತ್ತೆ ಬಾಸ್ ಅಲ್ಲ. ಸೊ ಫೈನಲಿ ಇವಾಗ ಫಾರೆಸ್ಟ್ ಆಫೀಸರ್ಗೆ ಕಂಪ್ಲೇಂಟ್ ಮಾಡಿ ಈ ಥರ ಕ್ರಂಚ್ ಹೊಡಿಸ್ತಾ ಉಂಟು. ಕ್ರಂಚ್ ಹೊಡ್ಸಿದ್ಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ಗುಂಡಿ ಅಂತ. ನೋಡಿ, ಎಂತ ಬಿದ್ರು JCB ತರ್ಸಿದ್ರು ಮುರಿತಿಲ್ಲ, ಅದು ಮುರಿಲಿಕ್ಕೆ ಆಗ್ತಿಲ್ಲ, ಅದನ್ನ ಅಷ್ಟು ಕಷ್ಟಪಟ್ಟು ಮುರಿತಾ ಉಂಟು ಅವರು. ಗೈಸ್, ಮತ್ತೆ ಕೆಲವರು ಮೊಂಡು ಧೈರ್ಯ ಇರುತ್ತೆ ಅವ್ರಿಗೆ, ಎಂತ ಮಾಡಲ್ಲ ಆನೆ ದೂರ ಉಂಟು ಅಂತ ಹತ್ರದಲ್ಲಿ ಹೋಗೋದು, ವಿಡಿಯೋ ಮಾಡೋದೆಲ್ಲ ಮಾಡ್ತಿರ್ತಾರೆ. ಅದನ್ನ ಮಾಡಬಾರ್ದು, because ಅದು ನಿಂತಿದ್ದ ಜಾಗದಿಂದ 10 ಅಡಿಯಷ್ಟು ಉದ್ದ ಸೊಂಡಿಲ್ನ ಚಾಚೋಷ್ಟು ಕೆಪಾಸಿಟಿ ಇರುತ್ತೆ. ಸೊ ಎಲ್ಲೇ ಆನೆ ನೋಡಿದ್ರು ಆದಷ್ಟು ದೂರನೇ ಇರಿ ಗೈಸ್, ಆ ಥರ ಮೊಂಡು ಸಾಹಸ ಮಾಡಬೇಡಿ. ಫ್ರೆಂಡ್ಸ್, ನಮ್ಮ ಕಡೆ ಕಬ್ಬು ಅದು ಇದು ಬೆಳೆ ಏನಾರು ಬೆಳೆದ್ಬಿಟ್ರೆ ಆನೆ ಲೂಟಿ ಮಾಡ್ತು ಅಂತಂದರೆ ಕೈಗೆ ಎಂತ ಸಹ ಸಿಗಲ್ಲ ನಮಗೆ, ಎಲ್ಲ ತಿನ್ಕೊಂಡು ಅಥವಾ ಲೂಟಿ ಮಾಡಿ ಹೋಗ್ಬಿಟ್ಟಿರುತ್ತೆ.
ಫ್ರೆಂಡ್ಸ್, ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತೀರಲ್ಲ, ಭೀಮಾ ಅಂತ ಆನೆ ತಪ್ಪಿಸ್ಕೊಂಡಿತ್ತು, ಅಲ್ಲಿ ಇಲ್ಲಿ ಇತ್ತು ಅಂತ. ಅವನ ಮೊದಲ ಹೆಜ್ಜೆ ಇಲ್ಲಿಂದನೇ ಶುರುವಾಗಿದ್ದು ನೋಡಿ. ಗೈಸ್, ನಮಗೆಲ್ಲ ಚಿಕ್ಕ ವಯಸ್ಸಿಂದ ಗೊತ್ತಿರೋ ಹಾಗೆ ಒಂಟಿ ಆನೆಗಳು ಮಾತ್ರ ಆ ಥರ ದಾಳಿ ಮಾಡೋದು, ಎಲ್ಲೋ ತುಳಿದು ಸಾಯಿಸ್ತು ಅಂತ ಕೇಳಿರೋ ನ್ಯೂಸ್ಗಳನ್ನ ಒಂಟಿ ಆನೆಗಳು ಮಾತ್ರ. ಯಾವ ಆನೆಗಳೆಲ್ಲ ಜೊತೆನಲ್ಲಿ ಬಂದಿರುತ್ತೆ ಗೊತ್ತಾ, ಗುಂಪು ಕಟ್ಕೊಂಡು, ಆ ಆನೆಗಳು ಅಷ್ಟು ದಾಳಿ ಮಾಡಲ್ಲ. ಗೈಸ್, ಈ ಥರ ಗುಂಡಿ ಮಾಡ್ತಾರೆ, ಇಷ್ಟುದ್ದ ಒಂದು 6 ಅಡಿ ಮಾಡ್ಕೊಂಡು ಹೋಗ್ತಾರೆ. ಈ ಥರ ಮಾಡಿದ್ರೆ ಆನೆ ಈ ಗುಂಡಿನ ದಾಟಲ್ಲ ಅಂತ ಅವ್ರ ಕಾನ್ಸೆಪ್ಟು. ದಾಟಿ ಈ ಕಡೆ ಊರುಗಳ ಕಡೆ ಬರಲ್ಲ ಅನ್ನೋ ಕಾನ್ಸೆಪ್ಟಲ್ಲಿ ಈ ಥರ ಗುಂಡಿ ಮಾಡ್ತಾರೆ. ನೋಡಿ ಎಷ್ಟು ಉದ್ದ ಮಾಡುಂಟು ಅಂತ. ಫುಲ್ ಮನೆಗಳಿರುತ್ತಲ್ಲ, ಮನೆಗಳ ಹಿಂದೆ ಮುಂದೆ ಈ ಥರ ಗುಂಡಿ ಮಾಡ್ತಾರೆ. ಟ್ರಂಚ್ ಹೊಡೆಯೋದು ಅಂತ ಹೇಳ್ತಾರಂತೆ ನೋಡಿ, ಇದು ಟ್ರಂಚ್ ಅಂತೆ. ಈ ಥರ ಒಂದು 6 ಅಡಿ ಟ್ರಂಚ್ ಹೊಡ್ಕೊಂಡು ಬರ್ತಾರೆ. ಫುಲ್ಲು ಅಲ್ಲಿ ಡೆಡ್ ಎಂಡ್ ತನಕ ಹೋಗಿ ಹೊಡೆದು ಹಿಂದೆ ಮುಂದೆ ಹೊಡಿತಾರೆ, ಮನೆಗಳ ಹಿಂದೆ ಮುಂದೆ. ಸೊ ಅವಾಗ ಆನೆ ಇದನ್ನ ದಾಟ್ಕೊಂಡು ಬರಲಿಕ್ಕೆ ಆಗಲ್ಲ ಅಂತ ಕಾನ್ಸೆಪ್ಟ್. ನೋಡಿ ಗಾಯ್ಸ್, ಟ್ರಂಚ್ ಹೊಡೆದ್ಮೇಲೆ ಈ ಥರ ಆಯಿತು. ಕಂಪ್ಲೀಟ್ ಅಲ್ಲಿ ತನಕ ಟ್ರಂಚ್ ಹೊಡ್ಕೊಂಡು ಹೋದರು. ನೋಡಿ ಹಿಂದೆ ಫುಲ್ ಈ ಥರ ಫುಲ್ ಬ್ಯಾಂಬೂ ಟ್ರೀಸೇ ಉಂಟು, ಎಲ್ಲಿ ನೋಡಿದ್ರು ಬ್ಯಾಂಬೂ ಟ್ರೀಸೇ ಉಂಟು. ನಮ್ಮ ಕ್ಯಾಟ್ ಬೇರೆ ಆ ಕಡೆ ಹೋಗಿ ಸಿಗಾಕೊಂಡುಂಟು, ಅದಕ್ಕೆ ಬರ್ಲಿಕ್ಕೆ ಭಯ ಆಗ್ತಾ ಉಂಟು ಪಾಪ. ನೋಡಿ ಅದು ಬರಲಿ ಅಂತ ದಾರಿ ಮಾಡುಂಟು ನಾವು ಅದಕ್ಕೆ, ಬಂದರೆ ಅದರ ಪುಣ್ಯ. ನೋಡಿ ನಮ್ಮ ಕ್ಯಾಟ್ ಬಂತು, ಅದಕ್ಕೆ ಬರ್ಲಿಕ್ಕೆ ಗೊತ್ತಾಗದೆ ಪಾಪ ಎಲ್ಲ ಕಡೆ ಹುಡುಕ್ತಾ ಉಂಟು ಜಾಗ. ಈ ಕಡೆ ಬಾ ಪುಸಿ. ಏ ಫೈನಲಿ ನಮ್ಮ ಪುಸಿ ಕ್ಯಾಟ್ ಬಂತು. ಸೊ ಗಾಯ್ಸ್, ಇವತ್ತಿಗಿಷ್ಟೇ ನನ್ನ ವ್ಲಾಗ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಮಲೆನಾಡು ಸೈಡ್ ಅವರು, ಸಕಲೇಶ್ಪುರ ಸೈಡ್ ಅವರು ಉಂಟು, ಅವ್ರಿಗೆಲ್ಲ ಶೇರ್ ಮಾಡಿ, ಎಕ್ಸ್ಪೀರಿಯನ್ಸ್ಗಳನ್ನ ಹಂಚ್ಕೊಳ್ಳಿ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. Bye bye, thanks for watching.